ಹಾಯ್ ಹಲೋ ನಮಸ್ಕಾರ, welcome back to Chinnu Chukki YouTube channel. ಬರ್ರಿ, ಇವತ್ತು ಅಮಾಸೆ ದಿನದ ವ್ಲಾಗ್ ಆಗಿರ್ತೈತೆ ರೀ. ನಾನು ನಮ್ಮ ಮನೆಯವ್ರಿಗೆ ಆರಾಮಿಲ್ಲಾರ್ದಾಗ ಬೇಡ್ಕೊಂಡೇನೆ ಅಂತ ಹೇಳಿದ್ದೆಲ್ಲ, ಇದು ಮೂರನೇ ಅಮಾಸೆ ನಾನು ದೀಪ ನಮಸ್ಕಾರ ಹಾಕತ್ತಿದ್ದೆ. ಬೆಳಿಗ್ಗೆ ದೀಪ ನಮಸ್ಕಾರ ಹಾಕಕ್ಕೆ ಹೋದ್ವಿ. ಆಮೇಲೆ ಇವತ್ತು ಅಮಾಸೆ ಬೇರೆ ಇರೋದ್ರಿಂದ ಪೂಜೆ ಅದೆಲ್ಲ ಮಾಡೋದೈತ್ರಿ. ಇದು ನಮ್ಮ ಮನೆ ಹತ್ರ ಇರುವಂಥ ಬಂಡೆಮ್ಮನ ದೇವಸ್ಥಾನ. ಇದೇನೋ ಈ ಊರನ ದೇವಿ ಅಲ್ಲ ರೀ, ಬಂಡೆಮ್ಮ ಬಂಡಿವಾಡದಿಂದ ಏನೋ ಬಂಡಿ ಬಂದಿತ್ತು ಅಂತ ಹೇಳಿ ಬಂಡೆಮ್ಮ ಅಂಥೇಳಿ ಪೂಜೆ ಮಾಡ್ತಾರೆ. ಭಾಳ ನಡ್ಕೋತಾರೆ ನಮ್ಮೂರು ಮಂದಿ ಇಲ್ಲಿ. ವಾರ ಬಿಟ್ಟಾಗ ಜಾತ್ರೆನೂ ಮಾಡಿರ್ತಾರೆ. ಹಾಗಾಗಿ ನಾನು ನಮ್ಮ ಮನೆಯವ್ರಿಗೆ ಆರಾಮಿರ್ಲಾರ್ದಾಗ ನಮ್ಮ ಮನೆ ಮುಂದೆ ಹಾದು ಹೋಗ್ಬೇಕು ರೀ ಬಂಡೆಮ್ಮಗೆ ಹೋಗ್ಬೇಕಾದ್ರೆ. ಹಂಗಂತ ಹೇಳಿ ಬಂಡೆಮ್ಮಗೆ ಬೇಡ್ಕೊಂಡಿದ್ದೆ. ನಮ್ಮ ಮನೆಯವ್ರಿಗೆ ಪಿಸ್ತೂಲ ಆದಾಗ ಅದನ್ನು ಹರಕೆ ತೀರ್ಸಕ್ಕೆ ಆಗಿರ್ಲಿಲ್ಲ ರೀ. ಚುಕ್ಕಿನ ಪ್ರೆಗ್ನೆಂಟ್ ಇದ್ದೆ ನಡಕ್ಕೆ. ಆಮೇಲೆ ಚುಕ್ಕಿ ಹುಟ್ಟಿಂದ ಇಷ್ಟು ದಿವಸ ಆಕಿನ ಬಿಟ್ಟು ಹೋಗಕ್ಕಾಗ್ಲಾರ್ದಕ್ಕೆ ಬಿಟ್ಟೆ. ಈಗ ಚುಕ್ಕಿ ದೀಡ್ ವರ್ಷದಕ್ಕೆ ಆಗಿದ್ದಕ್ಕೆ ಈಗ ಹಾಕಾತೇನಿ. ಇದು ನೋಡ್ರಿ, ನಾನು ಮೂರನೇ ಅಮಾಸೆ ಹಾಕಿದ್ದೆ. ಇಲ್ಲೇ ಐತ್ರಿ ಇದು ಗುಡಿ, ಸಣ್ಣ ಗುಡಿ ಐತಿ. ಇಲ್ಲೇ ನಾವು ಇದು ಗುಡಿ ಸುತ್ತಲ ಹಾಕಿ ಇಲ್ಲೇ ನೀರು ತಂದಿರ್ತೇನೆ ರೀ. ಇಲ್ಲಿ ನಮ್ಮ ಮನೆಯವ್ರು ಬಂದಿದ್ರು ಇವತ್ತು. ಹೋದ ತಿಂಗಳ ನಮ್ಮಮ್ಮ ಬಂದಿದ್ರು. ನಾನು ನಮ್ಮ ಮನೆಯವರು ಬಂದು ಚುಕ್ಕಿನೂ ಎದ್ದಿದ್ಲ ರೀ, ಚಿನ್ನಿನೂ ಎದ್ದಿದ್ಲ. ಅವ್ರ ಅಮ್ಮ ಅದಾರ, ಆಕಿಗೆ ಸ್ಕೂಲಿಗೆ ಒಂದು ಕಳ್ಸೋದಿತ್ತು ಚಿನ್ನಿಗೆ. ಹಾಗಾಗಿ ಅವ್ರು ರೆಡಿ ಅದೆಲ್ಲ ಮಾಡಾಕತ್ತಿದ್ರು. ನಾವಷ್ಟೇ ಬಂದ್ವಿ. ನಾನು ಪ್ರದಕ್ಷಿಣೆ ಹಾಕೊಂಬರ್ತನ ಅಂದ್ರೆ ನಮ್ಮ ಮನೆಯವರು ಒಳಗೆ ಹೋಗಿ ಅದೆಲ್ಲ ವಿಡಿಯೋ ಮಾಡ್ಕೊಂಡಿದ್ರು. ಇಷ್ಟ ಐತೆ ನೋಡ್ರಿ ಗುಡಿ ಒಳಗೆ, ಯಾವುದೂ ಇಲ್ಲ. ಆದರೆ ಇಲ್ಲೆಲ್ಲ ಬೇಡ್ಕೊಂಡಿದ್ದು ಕಾಯಿ ಅದೆಲ್ಲ ಕಟ್ಟ್ಯಾರ. ಬೇಡ್ಕೊಂಡವ್ರಿಗಂತೂ ಯಾವುದೂ ಸುಳ್ಳಾಗಿಲ್ಲ ರೀ ಇಲ್ಲಿ. ಭಾಳ ಜನ ನಂಬ್ತಾರ, ಬೇಡ್ಕೊಂತಾರ, ಎಲ್ಲ ಆಗ್ಯಾವು. ಹಂಗೆ ನಮ್ಮದು ಹರಕೆ ಇತ್ತು, ತೀರ್ಸಿದ್ವಿ. ಇಲ್ಲಿ ನೋಡ್ರಿ ಮನೆಗೆ ಬಂದ್ವಿ. ನಮ್ಮಮ್ಮ ಮಣ್ಣೆತ್ತು ಮಾಡಾತಿದ್ರು. ಇವತ್ತು ಮಣ್ಣೆತ್ತಿನ ಅಮಾಸೆ ಆಗಿದ್ದರಿಂದ ಮಣ್ಣಿನ ಎತ್ತು ಮಾಡ್ಬೇಕ್ರಿ. ನಾವು ಹುಬ್ಳ್ಯಾಗಿದ್ದಾಗೆಲ್ಲ ತರ್ತಿದ್ವಿ. ಇವರು ಇಲ್ಲೇ ಮಣ್ಣು ಸಿಗ್ತದಲ್ಲ, ಹಾಗಾಗಿ ಮನ್ಯಾಗ ಮಾಡಾತಾರ. ಸುಮ್ಮನೆ ಏನು ಚುಕ್ಕಿ ಅದು ಹೆಂಗೆ ಮಾಡತ್ತ ನೋಡ್ರಿ ಅಮ್ಮ, ಎಟ್ಲ ಗೋಳಾಡ್ತದ ಕೈ.
ಅಂಬ ಮಾಡತ್ತಲ್ಲ ಅಂಬ ಅಂಬ
ಅಂಬ ಮಾಡ್ತಾಳ ಅಂಬ.
ಅಮ್ಮಮ್ಮ ಅಂಬ ಮಾಡತ್ತಲ್ಲ ಅಮ್ಮ. ಬಾಯ್ ಮಾಡ್ ಬಾಯ್.
ನಮ್ಮ ಮನೆಯವ್ರು ಮಾಡಿದ್ರಲ್ರಿ ಗುಂಡೆ ತೆಗಿತದ.
ಅಮ್ಮ ಅಮ್ಮ ಏನ್ ಭಯ ಮಾಡಿಲ್ಲ ಅಮ್ಮ.
ಮಾಡ್ಯಾಳ.
ಹ್ಮ್. ಅಯ್ಯೋ ಮುಗ್ಲಿ.
ಹಂಗೆಲ್ಲ ಮಾತಾಡಬಾರ್ದು, ಹುಚ್ಚು ಐತಿ.
ಕೆಸರ ಹೆಂಗೆ ಮಾಡ್ತಿ ಹಂಗೆ ಜಿಗಟಿರ್ಬೇಕು ಅದು ಚಲೋ.
ಹ್ಞೂ ಹೌದು, ಅದು ಜಿಗಟ್ ಬಾ ಇರ್ತೈತಿ ಇರುದಿಲ್ಲ.
ಏಯ್ ಕಾಲು ಮಕ್ಕೊಂಡೆ ಅದನ್ನ. ಇದು ಉಸುಕ ಐತಿ ಬಿಡು ಇದ್ರ.
ಇನ್ನು ಮತ್ತೆ ಹೊಲ್ದಂದ್ರ ಮತ್ತೆ ಜಿಗಟ್ ಇರ್ತೈತಿ ರೀ. ಅಲ್ಲಿ ನೋಡ್ಬೇಕಿತ್ತು.
ಅಮ್ಮ ಅಮ್ಮ
ಉಸುಕ ಐತವ ಬಳೆ ಇಲ್ಲ.
Happy birthday.
ಯಾವ್ದು ಮೊನ್ನೆ ತಿಂದೆ ಹ್ಯಾಪಿ ಬರ್ಡೇ ನೀವು ಇವು ನೋಡಿಲ್ಲ, ಹ್ಯಾಪಿ ಬರ್ಡೇ ಟು you ಅಂತ.
ಅಮ್ಮ ಅಮ್ಮ Happy birthday to you.
ಏನದ ಏನದ? Amba Amba ಹೇಳ, ಏನದ? ಅಂಬಾ
ಅಮ್ಮ
ಅಂಬಾ ಅನ್ನ ಮತ್ತೆ
ಅಮ್ಮ ಅಮ್ಮ ಏನದಕ್ಕೆ?
ಎಲ್ಲಾನು ಖುಷಿನ ಆಕಿಗೆ ಒಟ್ಟು.
Happy birthday to you. Happy birthday to you. Happy birthday to you.
ಈ ಕಡೆ ಕೋಟ್ ಗಿಡ್ಡ ಆತನ್ರಿ.
ಹ್ಞೂ.
Happy birthday to you.
ಎದ್ರ ಹ್ಯಾಪಿ ಬರ್ಡೇ?
ಏ
ಬಾಯ್ ಬಿಟ್ಟು ಹೇಳಬೇಕು, ಸಣ್ಣ ಹುಡುಗಿ ಮಾಡ್ತೇವೆ.
ಏ ಅಂತ
Ma.
ಹಾಂ
Ma.
ಹ್ಞೂ.
Our people, yummy, yummy, yummy.
ಎತ್ತ ಎಮ್ಮೆಲ್ಲ ಯಾಡ್ ಮಾಡ್ಬೇಕೇನ್ರಿ?
ಒಂದ ಮಾಡ ನಾ ಒಂದ ಮಾಡ್ತೇನೆ.
ಯಾಡ್ ಮಾಡೇವಲ್ರಿ ಹೋಸರಿ, ವರ್ಷ ಯಾಡ ಮಾಡ್ತೈತಿ.
ಮಾಡಿ ಚಲೋ ಇಲ್ಲ.
ಯಾರು ಮಾಡ ಯಾಕಂದ್ರೆ ಯಾರು ಮಾಡ್ತಾರೆ ಯಾರು?
ಎತ್ತು ಒಂದ ಐತೆ ನಂಗೆ. ಎರಡು ಹೆಂಗೆ ಮಾಡೋದು?
ಈಗ ಯಾಡ ಮಾಡ್ತೀರಿ ಅದಕ್ಕಂದೆ ನಾ. ನೀವೇ ಮಾಡಿದ್ದನ್ನ ನಾನು ಹೇಳತ್ತಿದ್ದೆ. ಒಂದ್ಸಲ ನೀವು ಒಂದು, ಒಂದ್ಸಲ ಇವ್ರೊಂದು ಮಾಡಿದ್ರಲ್ಲ, ಒಂದು ಕುಂಟೆ ಎತ್ತಾಗಿತ್ತಲ್ಲ ಅದ್ರಾಗ.
ಮಾಡಿದ್ನಿ ಎರಡು. ಕೆಟ್ಟ ನಗ್ತಾವನು.
Happy birthday to you. Happy birthday to you.
Chukki ಯಾರು ಬರ್ತಡೇ ಐತಿ?
Happy birthday to you. Happy birthday to you. Happy birthday to you. Yes, yes. Our people on birthday.
ಯವ್ವ ಅಳಕೈತೆ
ಇವ
ಫೋನ.
ಇವ ಹೆಂಗ್ ಮಾಡಿದ್ ಬೈಗಿ ಇವ ಬಾಯ್ ನೋಡು.
ಏ
ಯವ್ವ, ಹೆಂಗ ಮಾಡ್ತಿ ಬೇಣಿ?
ಅಯ್ಯೋ
ಅಮ್ಮ, ಇನ್ನೊಂದು ಮಾಡ್ದೆ.
ಯವ್ವ, ಇದು ಆಗೈತೆ. ಚಲೋ ಅಳಕಾಗೈತಿ ಸೆಟ್.
ಹಂಗೆ ಆಡು.
ಹಾಗೆ ತಡ್ರಿ, ಎತ್ತಗತೆ.
ಎತ್ತು ತೆಗಿಲಿಲ್ಲ, ಕ್ವಾಣಿನ
ಕಿವಿನ ಒಂದಿಟ್ಟು ಇದನ್ನಾಗ್ಯಾವ ಬ್ಯಾರೆ ಥರ.
ಇನ್ನೊತ್ತು ಗಟ್ಟಿ ಆಗ್ಬೇಕದ ಸರಿ.
Happy birthday to you.
ಬೇಡ ಬೇಡ ಅಂತ.
Happy birthday to you ಅತ್ತ. Happy birthday.
ಸುಮ್ಮೆರ್ನಿ ಸುಮ್ಮೆರ್ ಚಿನ್ನಿ. ಆಕೆ ಅವ್ರ ಅಮ್ಮ ಮಾಡತ್ತಿದ್ದಂಗೆ ಕೈ ಮಾಡಾತ. ಸುಮ್ಮೆರ್ನಿ ಚುಕ್ಕಿ. ಅಮ್ಮ ಹೆಂಗೆ ಮಾಡ್ತಾಳ? ಮತ್ತೆ ಮತ್ತೆ ಹೆಂಗೆ ಮಾಡ್ತಾಳ ಅಮ್ಮ? ನೋಡ, ಕೈ ಹೆಂಗೆ ಒಳ್ಳಾಡುತ್ತ. ಚುಕ್ಕಿ, ಏನದ? ಅಂಬ.
ಅಂಬ ಯಾತ್ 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 ನೋಡಾಗದ ಯಾತ್ತ ಕತ್ತಿ.
ಸಂಜೆ ಆದ ಕೂಡಲೇ ಸೊಳ್ಳೆ ಚಲೋ ಅದು ನೋಡ್ರಿ.
ಹ್ಞೂ ಹ್ಞೂ ಎತ್ತ.
ಅಬ್ಬ ಅಬ್ಬ.
ಹಬ್ಬನ ಡುಬ್ಬನ.
ಅಂಬ ಅನ್ನಕ್ ಬರಲ್ದಕ್ಕೆ ಅಂಬ ಅನ್ನ, ಅಂಬ ಅನ್ನ,
ಹಬ್ಬ. ಡುಬ್ಬ.
ಅಂಬ ಅನ್ಬೇಕು, ಅಂಬ.
ಅಂಬ ಅನ್ನಕ್ ಬರಲ್ಲ, ಅಂಬ ಅನ್ನಕ.
ಯಾಕಂದ್ರೆ ಡುಬ್ಬ.
ಅಬ್ಬ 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 ಕಣ್ಣ.
ಹಬ್ಬ.
ಏನು ಮಾಡ್ಬೇಕು ಅದನ್ನು?
ಅಡ್ಡಾಸ್
ಅಡ್ಡಾಡ್ತಾವನು.
ಹ್ಞೂ ಏನೇ ಒದರ್ತಿ?
ಅಡ್ಡಾಸ್ಬೇಕು.
ಹಾಕ.
ಹಾಕೋ ಅಂತ ಹಾಕೋ.
ಇಡು ಇಡು ಇಡು.
ಏನ?
ಅದನ್ನ ಕೆಳಗಿಡ ಅನ್ನಕ್ಕೆ ಹಾಕಣದಾಡ್ರಿ ಈಕಿ.
ಬಾಯ್ ಮಾಡೋದು.
ಇಂತಿಂಥ ಕಲ್ಲು ಇದ್ರಾಗ ಏನು ಕಲ್ಲು ಇರಬಾರ್ದು, ಅಂದ್ರೆ ಚಂದ.
ಇಲ್ಲ ಹೇಳ್ರಿ, ಹಂಗೆ ಅನ್ನಿಸ್ತದೆ ನಿಮ್ಗೆ. ಇನ್ನು ಮುಂದೆ ನೋಡಕ್ಕೆ ಹಂಗೇನು ಕಾಣುವ.
ಬರ್ತಾವ.
ಅಂತೂ ಇಂತೂ ಎತ್ತು ರೆಡಿ ಆತು.
ಅಂತೂ ಇಂತೂ.
ನಮ್ಮ ಚುಕ್ಕಿ ನೋಡ್ರಿ, ಅದಕ್ಕೆ ಬಾ ಬಾ ಅಂಥೇಳಿ ಬೆನ್ನ ಹತ್ಯಾಳ.
ತಗೋ. ತಗೋ ಅಂದ್ರೆ ತಗೊಳಕ ತಗೋಬೇಡ.
ತಗೊಂಡ್ರಾಗಿ ತಗೋತಾಳ. ಕುಂತೈತದ ಬಸವಣ್ಣ ಸುಸ್ತಾಗಿ.
ಬಾ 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 ಬಾ.
ಅವ್ವ, ಚಂದಾಗೈತಲ್ಲ ಚುಕ್ಕಿ? ಹೆಂಗೈತಿ?
ಮಸ್ತ್.
ಅವರು ಮಾ.
ನಮ್ಮ ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಬಾಯ್.